ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ bjp ಕಾಂಗ್ರೆಸ್ ಮೊದಲ ಪಟ್ಟಿಯನ್ನ ರಿಲೀಸ್ ಮಾಡಿದ್ದು, ಎರಡನೇ ಪಟ್ಟಿ ಬಿಡುಗಡೆಗೆ ಎರಡೂ ಪಕ್ಷಗಳು ಸಿದ್ಧತೆ ನಡೆಸಿವೆ. ಹೇಗಿದ್ರೂ ಮೋದಿ ಹೆಸರಲ್ಲಿ ಚುನಾವಣೆಯನ್ನ ಗೆದ್ದು ಬಿಡಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ರಾಜ್ಯ ಕಮಲ ನಾಯಕರು ಕಾದು ಕೂತಿದ್ದಾರೆ. ಆದರೆ bjp ವರಿಷ್ಠರು ಮಾತ್ರ ಎಲ್ಲವನ್ನೂ ಗೌಪ್ಯವಾಗೇ ಇಟ್ಟಿದ್ದಾರೆ. ಇದರ ನಡುವೆ ಕರ್ನಾಟಕದಲ್ಲಿ bjp ಯ ಜೊತೆಗೆ ಮೈತ್ರಿ ಮಾಡಿಕೊಂಡು ಎನ್ಡಿಎ ಒಕ್ಕೂಟ ಸೇರ್ಕೊಂಡಿರೋ ಜೆಡಿಎಸ್ಗೆ ಮಂಡ್ಯ ಕ್ಷೇತ್ರ ಬಿಟ್ಕೊಡೋ ಸಾಧ್ಯತೆ ಇದೆ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತಾನೆ ಹೇಳಬಹುದು. ಯಾಕೆಂದ್ರೆ ಮೊನ್ನೆಯಷ್ಟೇ ಮಂಡ್ಯ ಕ್ಷೇತ್ರ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿದ ಸುಮಲತಾ ಅವರು ಟಿಕೆಟ್ ಸಿಗೋದು ಡೌಟ್ ಅನ್ನೋ ಹಿನ್ನೆಲೆಯಲ್ಲಿ ಯೂ ಟರ್ನ್ ಹೊಡಿತಾ ಇದ್ದಾರೆ ಎನ್ನಲಾಗಿದೆ. ಮಂಡ್ಯದಿಂದ ಕುಮಾರಸ್ವಾಮಿಯೇ ನಿಲ್ತಾರೆ ಅನ್ನೋ ಸುದ್ದಿ ಬರುವಾಗ್ಲೇ ತಮ್ಮ ವರಸೆಯನ್ನ ಬದಲಿಸಿದ್ದಾರಂತೆ. ಕುಮಾರಸ್ವಾಮಿ ಏನಾದ್ರೂ ಅಭ್ಯರ್ಥಿ ಆದ್ರೆ ಅಭ್ಯಂತರ ಏನಿಲ್ಲ, ಕುಮಾರಸ್ವಾಮಿ ಅಲ್ಲದೆ ಬೇರೆ ಯಾರೇ ಸ್ಪರ್ಧಿಸಿದ್ರೂ ಕೂಡ ಸಹಕಾರ ನೀಡೋದಿಲ್ಲ, ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತೀನಿ ಅಂತ ಹೇಳಿದ್ದಾರಂತೆ. ಹಾಗೆ bjp ಗೂ ಮಂಡ್ಯದ್ದೇ ತಲೆಬಿಸಿ. ಮಂಡ್ಯದಲ್ಲಿ ನಮ್ಮ ಅಭ್ಯರ್ಥಿ ಗೆಲುವು ನಿಶ್ಚಿತ ಅಂತ ಅಶೋಕ್ ಪರೋಕ್ಷವಾಗಿ ಸುಮಲತಾಗೆ ಟಿಕೆಟ್ ಇಲ್ಲ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಕಾಣ್ತಾ ಇದೆ. ಇನ್ನು ಮಂಡ್ಯದ ಹಾಗೆಯೇ ಬೆಂಗಳೂರು ಗ್ರಾಮಾಂತರ ಕೂಡ ಮೂರೂ ಪಕ್ಷಗಳಿಗೆ ಪ್ರತಿಷ್ಠೆಯ ಕಣ. ಕಾಂಗ್ರೆಸ್ನಿಂದ ಮೂರನೇ ಬಾರಿ ಡಿಕೆ ಸುರೇಶ್ ಫಿಕ್ಸ್. ಸುರೇಶ್ ಎದುರು ಡಾಕ್ಟರ್ ಸಿಎನ್ ಮಂಜುನಾಥ್ ಅವರನ್ನ ಕಣಕ್ಕಿಳಿಸೋ ಪ್ರಯತ್ನ ಕೂಡ ನಡೀತಾ ಇದೆ. ರಾಜ್ಯ bjp ಓಕೆ ಅಂದಿದ್ರು ಹೈಕಮಾಂಡ್ ನಿರ್ಧಾರ ಏನು ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಯಾರನ್ನೇ ಹಾಕಿದ್ರೂ ಗೆಲುವು ನಮ್ಮದೇ ಅನ್ನೋದು ಡಿಕೆ ಸುರೇಶ್ ಅವರ ವಿಶ್ವಾಸವಾಗಿದೆ. ಇದರ ನಡುವೆ ಜೆಡಿಎಸ್ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಹೆಸರನ್ನ ಘೋಷಣೆ ಮಾಡಿರುವುದನ್ನ ಬಿಟ್ರೆ ಮತ್ತೆ ತಮಗೆಷ್ಟು ಸೀಟನ್ನ bjp ಹೈಕಮಾಂಡ್ ಬಿಟ್ಕೊಡುತ್ತೆ ಅನ್ನೋದನ್ನ ದೆಹಲಿಯತ್ತ ಮುಖ ಮಾಡಿ ನೋಡ್ತಾ ಇದೆ. ಮೋದಿ ಶಾ ಜೋಡಿ ಸೀಟು ಬಿಟ್ಕೊಟ್ಮೇಲೆ ಅಭ್ಯರ್ಥಿ ಆಯ್ಕೆ ಬಗ್ಗೆ ದಳಪತಿಗಳು ಯೋಚನೆ ಮಾಡಬಹುದು ಎನ್ನಲಾಗ್ತಿದೆ. ಪ್ರಯೋಗ ಪ್ರಥಮಗಳೆಲ್ಲವೂ ಎಲ್ಲಾ ಕ್ಷೇತ್ರಗಳಲ್ಲೂ ಸಕ್ಸಸ್ ಆಗುತ್ತೆ ಅನ್ನೋದು ರಾಜಕೀಯ ಚದುರಂಗದಾಟದಲ್ಲಿ ಸಕ್ಸಸ್ ಕೊಡೋದಿಲ್ಲ. ಸೋಲು ಗೆಲುವಿನ ಜೊತೆಗೆ ರಾಜಕೀಯ ಪಾಠಕ್ಕೂ ಇದೇ ವೇದಿಕೆಯಾಗೋದು ಕನ್ಫರ್ಮ್.